ಪ್ರಿಯ ವೀಕ್ಷಕರೇ, ನಮಸ್ಕಾರ. ನೀವೀಗ ನೋಡ್ತಾ ಇರೋದು ಮಿನಿ ಲಾಂಚ್ ಸವಾರಿ. ಇದು ಮಲೆನಾಡಿನ ಹೊಸನಗರ ತಾಲೂಕಿನ ಮತ್ತಿಮನೆ ಮತ್ತು ಸಂಪೆಕಟ್ಟೆ ಮಧ್ಯೆ ಒಂದು ಚಿಕ್ಕ ಊರಿದೆ, ಹೆಬ್ಬುರುಳಿ ಅಂತ. ಆ ಹೆಬ್ಬುರುಳಿಯಿಂದ ಹೊಸನಗರಕ್ಕೆ ಹೋಗಲಿಕ್ಕೆ ಯಾವುದೇ ಸೇತುವೆ ಇಲ್ಲ. ಈ ವರ್ಷ ಆಗ್ತಾ ಇದೆ ಬೆಕ್ಕೋಡಿ ಸೇತುವೆ ಅಂತ. ಆದರೆ ಈ ಬೆಕ್ಕೋಡಿ ಸೇತುವೆ ಆಗೋಕ್ಕಿಂತ ಮೊದಲು ಅಲ್ಲಿಯ ಜನರಿಗೆ, ಮತ್ತಿಮನೆ, ಸಂಪೆಕಟ್ಟೆ, ಹೆಬ್ಬುರುಳಿಯ ಭಾಗದ ಜನತೆಗೆ ಹೊಸನಗರಕ್ಕೆ ಹೋಗಲಿಕ್ಕೆ ಈ ಲಾಂಚ್ ವ್ಯವಸ್ಥೆ ಒಂದು ಪರ್ಯಾಯ ಮಾರ್ಗವಾಗಿತ್ತು. ಈಗ ಸೇತುವೆ ಆಗ್ತಿದೆ, ಬೆಕ್ಕೋಡಿ ಸೇತುವೆ ಆಗ್ತಿದೆ. ಆದರೆ ಈ ಒಂದು ಲಾಂಚ್ ಅಲ್ಲಿಯ ಜನರ ಜೀವಾಳ ಆಗಿತ್ತು, ಒಂದು ಸುಂದರ ಜೀವನ. ಈ ನಡುವೆ ಮುಂದಿನ ದಿನಗಳಲ್ಲಿ ಅಲ್ಲಿ ಸೇತುವೆ ಆದರೆ ಈ ಲಾಂಚ್ ಒಂದು ಅದ್ಭುತ ಕನಸಾಗಿ ಉಳಿಯುತ್ತೆ. ಜನರ ಮೂಲಭೂತ ಸೌಲಭ್ಯದೊಂದಿಗೆ ನಾವು ಮುಂದೆ ಸಾಗಬೇಕು. ಅಲ್ಲಿಯ ಜನರಿಗೂ ಉಪಯೋಗ ಆಗ್ತದೆ.